ಮಾಧ್ಯಮದ ಮಿತ್ರರೇ, ಸಾಧಾರಣವಾಗಿ ಪಂಚಾಯಿತಿಯ ಬಗ್ಗೆ ಸಾರ್ವಜನಿಕರು ಹೆಚ್ಚಿನ ದೂರನ್ನು ತರ್ತಾರೆ. ಅದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇಲೆ ಭಾಳಷ್ಟು ದೂರುಗಳು ಬರ್ತದೆ. ಆದರೆ ಪೊನ್ನಂಪೇಟೆಯ ಬಗ್ಗೆ ಭಾಳ ಕಮ್ಮಿ ದೂರುಗಳನ್ನು ಕೇಳಕ್ಕೆ ಬಂದಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಜನರಿಗೆ ನೇರವಾಗಿ ಸಿಗೋದೇ ನೀವು ಪಂಚಾಯತ್ ಸದಸ್ಯರು. ಅವ್ರು ರಾತ್ರಿ ಸರಿಯಾಗಿ ಮಲಗಲಿಲ್ಲ ಅಂದರೂ ಬೆಳಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಅದರಿಂದ ಅದನ್ನು ಎದುರಿಸಬೇಕಾದ್ರೆ ದೊಡ್ಡ ಸವಾಲಿದೆ ಪಂಚಾಯತ್ ಸದಸ್ಯರಿಗೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ. ಅದನ್ನು ತಾವು ಭಾಳ ಚೆನ್ನಾಗಿ ನೆರವೇರಿಸಿದ್ದೀರಾ ಅಂತ ಹೇಳುವಂಥದ್ದು ನಾನು ಕಳೆದ ಒಂದು ವರ್ಷಗಳಲ್ಲಿ ನೋಡಿದ್ದನ್ನು ಹೇಳ್ತಾ ಇದ್ದೀನಿ. ಭಾಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅತಿ ಹೆಚ್ಚು ಮಾನವ ವಾಸ ದಟ್ಟತನ ನೋಡಿದ್ರೆ ಬಹುಶಃ ವಿರಾಜಪೇಟೆ ಪಟ್ಟಣ, ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ, ನಾಪೋಕ್ಲು ಈ ನಾಲ್ಕು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ವಾಸವಿರುವಂಥ ಜಾಗಗಳು. ಇದಕ್ಕೆ ಆದ್ಯತೆ ಮೇಲೆ ಇದರ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಬೇಕು ಅಂತೇಳಿ ನಾನು ಕೂಡ ಹಲವಾರು ಯೋಜನೆಗಳನ್ನು ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದೇನೆ. ವಿರಾಜಪೇಟೆಯಲ್ಲಿ ಪುರಸಭೆ ಆಗಿರೋದ್ರಿಂದ ಅನುದಾನ ಭಾಳ ಹೆಚ್ಚಾಗಿ ಸಿಗ್ತದೆ, ಸುಲಭವಾಗಿ ಸಿಗ್ತದೆ. ಅದರಿಂದ ಇದನ್ನು ಪಟ್ಟಣ ಪಂಚಾಯಿತಿಯಾಗಿ ಏನು ಇವತ್ತು ಮಾಡುವಂಥ ಒಂದು ಸಂಪುಟ ಸಭೆಯ ನಿರ್ಧಾರ ಆಗಿದೆ. ಅದರಿಂದ ಪೊನ್ನಂಪೇಟೆಗೆ 60 ಲೋಕಲ್ ಪಂಚಾಯಿತಿ ಎಲ್ಲ ಭಾಗಕ್ಕೆ ಭಾಳಷ್ಟು ಅನುಕೂಲ ಆಗುತ್ತದೆ, ಜನರು ಕೂಡ ಅನುಕೂಲ ಆಗ್ತದೆ ಅಂತ ಹೇಳಿ ಬಯಸ್ತೇನೆ. ಪಟ್ಟಣ ಪಂಚಾಯಿತಿ ಆದರೆ ತಾವೆಲ್ಲರೂ ಕೂಡ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ಕೆಲಸ ಮಾಡಲಿಕ್ಕೆ ಕೂಡ ಅವಕಾಶ ಸಿಗ್ತದೆ. ಮತ್ತು ಈ ಚರಂಡಿಯ ವ್ಯವಸ್ಥೆ, ರಸ್ತೆಯ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಮಲ್ಟಿ ವಿಲೇಜ್ ಸ್ಕೀಮ್ ಏನು ಬರಬೇಕಿತ್ತು ಮತ್ತು ಘನತ್ಯಾಜ್ಯ ನಿವಾರಣೆಗೆ ಇದೆಲ್ಲದಕ್ಕೂ ಕೂಡ ಅನುಕೂಲಕರವಾಗಿ ಆರ್ಥಿಕವಾದಂಥ ಪರಿಸ್ಥಿತಿ, ವಾತಾವರಣ ನಿರ್ಮಾಣ ಆಗುತ್ತೆ. ಅದರಿಂದ ಆದಷ್ಟು ಬೇಗ ಆ ಕೆಲಸ ಆಗಲಿ ಅಂತ ಹೇಳುವಂಥ ಪ್ರಯತ್ನ ಕೂಡ ನಾನು ಮಾಡ್ತಾಯಿದ್ದೀನಿ.
ಮತ್ತು ಇವತ್ತು ತಾವು ಕೊಟ್ಟಂಥ ಹಲವಾರು ಮನವಿ ಏನಿದೆ, ಇದನ್ನು ಕೂಡ ಆದ್ಯತೆ ಮೇಲೆ ಮಾಡಬೇಕು. ಯಾವ ಮನವಿಯು ಕೂಡ ಸಲ್ಲದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮುಖ್ಯವಾದಂಥ ವಿಚಾರಗಳನ್ನೇ ನನ್ನ ಮುಂದೆ ತಾವೆಲ್ಲರೂ ಕೂಡ ಪ್ರಸ್ತಾಪ ಮಾಡಿದ್ದೀರ. ಎಲ್ಲ ಗ್ರಾಮಗಳಲ್ಲಿ ಒಂದು ಉದ್ಯಾನವನ ಇರಬೇಕು, ಖಂಡಿತವಾಗಿ ಇರಬೇಕು. ಅದು ಪೊನ್ನಂಪೇಟೆ ಇವತ್ತು ಗ್ರಾಮ ಪಂಚಾಯತಿ ಆದರೂ ಕೂಡ ಒಂದು ನಗರದ ಮಾದರಿನಲ್ಲಿ ಇವತ್ತು ಬೆಳೆದಿದೆ. ಅದರಿಂದ ಈ ಉದ್ಯಾನವನವನ್ನು ನಿರ್ಮಾಣ ಮಾಡಲಿಕ್ಕೆ ಆದ್ಯತೆ ಮೇಲೆ ನಾನು ಶೀಘ್ರವೇ ಇದಕ್ಕೆ ಕ್ರಮ ಜರುಗಿಸ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಇಲ್ಲಿರುವಂಥ ಒಂದು ಮುಖ್ಯವಾದಂಥ ತಡೆಗೋಡೆಯ ನಿರ್ಮಾಣ ಕೂಡ ಹಲವಾರು ಬಾರಿ ನನಗೆ ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನು ಈಗಾಗಲೇ ನಾನು ಸಣ್ಣ ನೀರಾವರಿ ಇಲಾಖೆಗೆ ಪತ್ರವನ್ನು ಕೂಡ ಬರೆದಿದ್ದೇನೆ. ಅದು ಕೂಡ ಬಹುಶಃ ಆದಷ್ಟು ಬೇಗ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿಸುವಂಥ ಕೆಲಸ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಮತ್ತು ಹಕ್ಕುಪತ್ರದ ವಿಚಾರ ಸ್ವಲ್ಪ ಜಟಿಲವಾದಂಥದ್ದು, ಅದನ್ನು ನಾವು ಚರ್ಚೆ ಮಾಡಿ ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡೋಣ. ಕುಡಿಯೋ ನೀರಿನ ವಿಚಾರಕ್ಕೆ ಬಂದಾಗ ಈ ಮಲ್ಟಿ ವಿಲೇಜ್ ಸ್ಕೀಮಲ್ಲಿ ಪೊನ್ನಂಪೇಟೆಯಲ್ಲೇ ಒಂದು ಸ್ಕೀಮ್ ಈಗಾಗಲೇ ಬಹುತೇಕ ಇಲಾಖೆಯಲ್ಲಿ DPR ಕೂಡ ಆಗಿ ಇದೆ, ಡಿವಿಷನಲ್ ಆಫೀಸ್ಗೆ ಹೋಗಿದೆ. ಅದನ್ನು ಖಂಡಿತವಾಗಿ ಆದಷ್ಟು ಶೀಘ್ರವಾಗಿ ಟೆಂಡರ್ ಮಾಡಿ ಆ ಕಾಮಗಾರಿಗೆ ಚಾಲನೆ ಕೊಡುವಂಥ ಕೆಲಸವನ್ನು ಕೂಡ ಖಂಡಿತವಾಗಿ ಮಾಡ್ತೀವಿ. ನಾನು ಈಗಾಗಲೇ ನಮ್ಮ ಕರ್ನಾಟಕ ವಾಟರ್ ಸಪ್ಲೈ ಏನಿದೆ, ಪುರಸಭೆಗೆ ಬೇಕಾಗಿರುವಂಥ ನೀರಿನ ಯೋಜನೆ ಏನಿದೆ ಅದನ್ನು ಕೂಡ ಟೆಂಡರನ್ನು ಮಾಡಿ ಈಗಾಗಲೇ ಗುತ್ತಿಗೆದಾರರನ್ನು ಗುರುತಿಸಿ ಆ ಕಾಮಗಾರಿಗೆ ವಿರಾಜಪೇಟೆಯಲ್ಲಿ ಚಾಲನೆ ಕೊಟ್ಟಿದ್ದೀನಿ. ಅಲ್ಲಿ 20 ಲಕ್ಷ ಲೀಟರ್ನ 2 ಟ್ಯಾಂಕ್, 10 ಲಕ್ಷ ಲೀಟರ್ 10 ಲಕ್ಷ ಲೀಟರ್ ನೇರವಾಗಿ ಬೇತ್ರಿಯಿಂದ ನೀರು ತರುವಂಥದ್ದು. ಇಲ್ಲೂ ಕೂಡ ಅದೇ ರೀತಿಯಾದಂಥ ಯೋಜನೆ ಕೂಡ ಬರ್ತಾ ಇದೆ. ಆದರೆ ಅದು ಮಲ್ಟಿ ವಿಲೇಜ್ ಸ್ಕೀಮ್ ಅಂತ ಯಾವಾಗ ನಮ್ಮ ಜಲ್ ಜೀವನ್ ಮಿಷನ್ ಯಶಸ್ಸು ಕಾಣಲಿಲ್ಲ. ಬಹುತೇಕ ಜಾಗದಲ್ಲಿ ನಮ್ಮ ಒಳ್ಳೆಯ ಕಾರ್ಯಕ್ರಮ ಅದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಂದಾಣಿಕೆಯಲ್ಲಿ ಆಗಬೇಕಾಗಿರುವಂಥ ಕಾರ್ಯಕ್ರಮ. ಆದರೆ ಬಹುಶಃ ವೈಜ್ಞಾನಿಕವಾಗಿ ಕೆಲವು ಕಡೆ ನಡೀಲಿಲ್ಲ ಮತ್ತು ಸ್ವಲ್ಪ ಕಳಪೆಯಾಗಿ ಕೂಡ ಕಾಮಗಾರಿ ನಡೀತು, ಗುತ್ತಿಗೆದಾರರ ಅವ್ಯವಹಾರ ಇದೆಲ್ಲ ಇದೆ. ಆದರೆ ಮುಖ್ಯವಾಗಿ ನಾವೇನು ತಿಳ್ಕೊಬೇಕು ಅಂತ ಹೇಳಿದರೆ, ಕುಡಿಯೋ ನೀರಿನ ಸಮಸ್ಯೆ ಇದೆ. ನೀರಿಲ್ಲ ಅಂತ ಹೇಳಿದ್ರೆ ಕುಡಿಯೋ ನೀರು ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೆಲದಲ್ಲಿ ಇವತ್ತು ಯಾರೇ ಕೇಳಿದ್ರು ಕೂಡ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಮಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಕೊಡಗು ಜಿಲ್ಲೆನಲ್ಲಿ ನೆಲದಲ್ಲಿ ನೀರಿಲ್ಲ. ನಾವು ಬೋರ್ವೆಲ್ ತೆಗಿತೀವಿ, ಬೋರ್ವೆಲ್ ತೆಗಿತೀವಿ ಅಂತ ಬರ್ತಾರೆ. ಬೋರ್ವೆಲ್ ತೆಗೆದ್ರೆ ನೀರು ಸಿಗ್ಬೇಕಲ್ಲ.
100 ಬೋರ್ವೆಲ್ ತೆಗೆದ ಅಂದರೆ 2ರಿಂದ 3 ಮಾತ್ರ ಯಶಸ್ಸು ಕಾಣ್ತಾ ಇದೆ, ಅಲ್ಲೆಲ್ಲ ನೀರೇ ಸಿಗ್ತಾ ಇಲ್ಲ. ಅದರಿಂದ ನಮಗೆ ಇವತ್ತಿರೋದು ನೇರವಾಗಿ ನದಿಯಿಂದ ಸಿಗಬೇಕಾಗಿರುವಂಥ ನೀರು. ಅದರಿಂದ ನಮ್ಮ ನದಿಗೆ ಹರಿಯುವಂಥ ನೀರು ಏನಿದೆ ಅದನ್ನು ನಾವು ರಕ್ಷಣೆ ಮಾಡಲೇಬೇಕು. ಅದಕ್ಕೆ ಮೊನ್ನೆ ಕೂಡ ಗೋಣಿಕೊಪ್ಪಲ್ನಲ್ಲಿ ಕೀರೆಹೊಳೆಯ ಒಂದು ಸ್ವಚ್ಛತೆಗೆ ಏನು ನಾವು ಕೈ ಹಾಕಿದ್ದೀವಿ, ಅದಕ್ಕೂ ಮುಖ್ಯವಾದಂಥ ಕಾರಣ ಇದೆ. ನಾವು ನಮ್ಮ ನದಿಗೆ ಹೋಗಿ ಸೇರುವಂಥ ನೀರಿನ ಏನು ತೋಡು ಅಂತ ಹೇಳ್ತೀವಿ, ಮತ್ತು ಸಣ್ಣ ಸಣ್ಣ ಸ್ಟ್ರೀಮ್ಸ್ ಇದೆ, ಇದನ್ನು ನಾವು ರಕ್ಷಿಸಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಬಾವಿಗಳು ಮೊದಲಿನ ಕಾಲದಲ್ಲಿ ನಡೀತಾ ಇತ್ತು, ಇವತ್ತು ಬಾವಿಯಲ್ಲಿ ಕೂಡ ನೀರು ಸಿಗೋದಿಲ್ಲ. ಆಮೇಲೆ ಕುಡಿಲಿಕ್ಕೆ ಸರಿಯಾಗಿರುವಂಥ ನೀರಂತೂ ಖಂಡಿತವಾಗಿ ಬಾವಿನಲ್ಲಿ ಸಿಗೋದಿಲ್ಲ. ಅದರಿಂದ ನಾವೆಲ್ಲರೂ ಕೂಡ ಭಾಳ ಹೆಚ್ಚು ಜವಾಬ್ದಾರಿಯುತವಾಗಿ ನೀರಿನ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಆಗುವಂಥ ಅನಾಹುತವನ್ನು ತಡಿಬೇಕು ಅಂದರೆ ನಮ್ಮ ಇರುವಂಥ ನೀರಿನ ವ್ಯವಸ್ಥೆ ಏನಿದೆ ಅದನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಆ ದಿಕ್ಕಿನಲ್ಲೂ ಕೂಡ ನಾವು ಈಗಾಗಲೇ ಕೆಲವು ಕಾರ್ಯತಂತ್ರಗಳನ್ನು ರೂಪಿಸಿದ್ದೇವೆ. ಅದನ್ನು ಜಾರಿಗೆ ತರುವಂಥ ಕೆಲಸವನ್ನು ಕೂಡ ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಪೊನ್ನಂಪೇಟೆಯ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ನಾಗರಿಕರಿಗೆ ಒಳ್ಳೆಯ ಒಂದು ಬದುಕಿನ ಮಟ್ಟವನ್ನು ಏರಿಸಿ ಒಳ್ಳೆಯ ಕ್ವಾಲಿಟಿ ಜೀವನವನ್ನು ನಡೆಸಲಿಕ್ಕೆ ಬೇಕಾಗಿರುವಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ನಾನು ಕೂಡ ಜನಪ್ರತಿನಿಧಿಯಾಗಿ ಆ ನಿಟ್ಟಿನಲ್ಲಿ ಶ್ರಮಿಸ್ತೇನೆ. ತಾವುಗಳೆಲ್ಲರೂ ಇವತ್ತು ಪಂಚಾಯತಿಯಲ್ಲಿರುವಂಥ ಎಲ್ಲ ಸದಸ್ಯರು ಇಲ್ಲಿ ಸೇರಿ ನನ್ನನ್ನು ಅತಿ ಹೆಚ್ಚು ಪ್ರೀತಿಯಿಂದ ಇಲ್ಲಿಗೆ ಬರೆ ಮಾಡಿಕೊಂಡು ತಮ್ಮ ಎಲ್ಲ ಅಹವಾಲುಗಳನ್ನು ಏನು ಮನವಿ ತಂದಿದ್ದೀರ, ಅದನ್ನು ಹಂತ ಹಂತವಾಗಿ ಪೂರೈಸೋದಕ್ಕೆ ಕೆಲಸ ಮಾಡ್ತೇನೆ. ಆದರೆ ಮುಖ್ಯವಾಗಿ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಯಾಕಂದರೆ ಜನ ಶಾಸಕರಿರ್ಬೋದು, ಸಂಸದರಿರ್ಬೋದು, ಮಂತ್ರಿ ಇರ್ಬೋದು, ಒಬ್ಬರೇ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರ ಸಹಕಾರ ಬೇಕು. ಅಭಿವೃದ್ಧಿ ಕೆಲಸಗಳಲ್ಲಿ ಕಾಲೆಳೆಯುವಂಥದ್ದನ್ನು ಯಾರೂ ಕೂಡ ಮಾಡಬಾರ್ದು. ಅದು ಯಾರೇ ಇರಲಿ, ಯಾವುದೇ ಪಕ್ಷದವ್ರು ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಯಾವುದೇ ಪಕ್ಷದವ್ರು ಇರಲಿ, ರಾಜಕಾರಣವನ್ನು ಅಭಿವೃದ್ಧಿಯಿಂದ ಹೊರಗಿಟ್ಟು ನಾವೆಲ್ಲರೂ ಕೂಡ ಕೈ ಜೋಡಿಸಿ ಜನರಿಗೋಸ್ಕರ ಜನರ ಜೀವನವನ್ನು ಸುಗಮಗೊಳಿಸ್ಲಿಕ್ಕೆ ಬೇಕಾಗಿರುವಂಥ ಎಲ್ಲ ಕಾರ್ಯಕ್ರಮವನ್ನು ರೂಪಕ್ಕೆ ತರುವಂಥ ನಿಟ್ಟಿನಲ್ಲಿ ಶ್ರಮಿಸೋಣ, ಕೆಲಸ ಮಾಡೋಣ. ನಿಮ್ಮೆಲ್ಲರ ಸಹಕಾರ ಅತಿ ಹೆಚ್ಚಾಗಿ ಬಯಸ್ತೇನೆ. ಗ್ರಾಮ ಪಂಚಾಯತಿನ ಸದಸ್ಯರಂದರೆ ಭಾಳ ದೊಡ್ಡ ಜವಾಬ್ದಾರಿ. ಯಾಕಂದರೆ ಒಂದು ಗ್ರಾಮ ಪಂಚಾಯತಿನ ಸದಸ್ಯ ಏನನ್ನು ಎದುರಿಸ್ತಾನೆ ಅಂತ ರಘುನಂದನ್ ಗೊತ್ತಾಗುತ್ತೆ. ಬೆಳಿಗ್ಗೆ ನಾನು ಮನೆಯಲ್ಲಿದ್ದಾಗ ಕಚೇರಿಗೆ ದಿವಸಕ್ಕೆ 200ರಿಂದ 300 ಜನ ಬೆಳಿಗ್ಗೆ ಬರ್ತಾರೆ, ಸಾಯಂಕಾಲ ಅಷ್ಟೇ ಜನ ಇದ್ದಾರೆ.
ಈಗ ನಾನು ಬೆಂಗಳೂರಿಂದ ಬಂದಿದ್ದೀನಿ, ಸೀದಾ ಇಲ್ಲಿ ಮುಗಿಸ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋದಂದರೆ ಒಂದು 100-200 ಜನ ಅಂತೂ ಖಂಡಿತವಾಗಿ ಅಲ್ಲಿರ್ತಾರೆ. ಹಾಗಾದರೆ ನೇರವಾಗಿ ಆ ರೀತಿಯಾಗಿ ಜನರ ಸಂಪರ್ಕ ಇಟ್ಕೊಂಡ್ರೆ ಮಾತ್ರ ಅವರ ಸಮಸ್ಯೆಗಳನ್ನು ಅರಿಲಿಕ್ಕೆ ಸಾಧ್ಯ ಆಗ್ತದೆ, ಬಗೆಹರಿಸಲಿಕ್ಕೆ ಕೂಡ ಆ ಒಂದು ಮನಸ್ಸು ಬರ್ತದೆ. ಆ ರೀತಿಯಾಗಿ ನೀವು ದಿನನಿತ್ಯ ಕೆಲಸ ಮಾಡೋರು ಗ್ರಾಮ ಪಂಚಾಯತಿ ಸದಸ್ಯರು, ನಮಗೆ ದೊಡ್ಡ ಸವಾಲುಗಳಿದೆ. ಆದರೆ ಅದನ್ನೆಲ್ಲವನ್ನು ಸರಿಪಡಿಸಿ ಜನರ ವಿಶ್ವಾಸವನ್ನು ಉಳಿಸ್ಕೊಳ್ಳಿಕ್ಕೆ ಮತ್ತೇನು ಜನ ನಿಮ್ಮಲ್ಲೆಲ್ಲ ನಂಬಿಕೆಯನ್ನಿಟ್ಟು ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ, ಅದನ್ನು ಉಳಿಸ್ಕೊಂಡು ಮತ್ತೊಮ್ಮೆ ನೀವು ಜನರ ಬಳಿ ಹೋದಾಗ ಅವರ ಪ್ರಶಂಸೆಗೆ ಪಾತ್ರರಾಗಬೇಕು ಅಂತ ಹೇಳುವಂಥ ರೀತಿಯಲ್ಲಿ ನನ್ನ ಸಹಕಾರ ಎಲ್ಲರಿಗೂ ಕೂಡ ಪಕ್ಷಾತೀತವಾಗಿ ಖಂಡಿತವಾಗಿರ್ತದೆ. ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡಿ ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯತಿ ಆಗಲಿದೆ. ಅದನ್ನು ಒಂದು ಮಾದರಿಯಾಗಿ ವಿರಾಜಪೇಟೆಯಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಮಾಡಲಿಕ್ಕೆ ಶ್ರಮಿಸೋಣ ಅಂತ ಹೇಳುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಕೂಡ ಇಲ್ಲಿ ಕರೆದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.